ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ನೀವು ಜೀವನದ ಬಗ್ಗೆ ಮಾತಾಡ್ತೀರಾ, ದಯಮಾಡಿ ಗಂಡು ಮಕ್ಕಳಿಗೋಸ್ಕರ, ಪುರುಷರಿಗೋಸ್ಕರ ವ್ಯಾಪಾರದ ಬಗ್ಗೆ ಹೆಚ್ಚಾಗಿ ಮಾತಾಡಿ ಅಂತ. ಸ್ನೇಹಿತರೆ, ಮಧ್ಯದಲ್ಲಿ ವ್ಯಾಪಾರದ ಬಗ್ಗೆನೂ ಹೆಚ್ಚಾಗಿ ಮಾತಾಡ್ತೀನಿ. ಬಟ್ ಮೂಲವಾಗಿ ವ್ಯಾಪಾರ ಮಾಡಬೇಕಾದ್ರೆ ತಲೆ ಸರಿ ಇರಬೇಕು. ತಲೆ ಅಂತಂದರೆ ಹೃದಯ ಮತ್ತು ಮೆದುಳು, ಇದೆರಡು ಚೆನ್ನಾಗಿರಬೇಕು. ಹೃದಯ ಮೆದುಳು ಅಂತಂದರೆ ಮನೆ, ಮನ. ಮನೆ ಅಂತ ಏನಿರುತ್ತೋ ಅಲ್ಲಿ ನೀವು ಮದುವೆ ಆಗಿಲ್ಲದೆ ಹೋದರೆ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮಂದಿರು ಇವರಿರ್ತಾರೆ. ಮದುವೆ ಆಗಿದ್ದರೆ ಹೆಂಡತಿ, ಮಕ್ಕಳು ಇವರಿರ್ತಾರೆ. ಆ ಮನೆ ಚೆನ್ನಾಗಿದ್ದರೆ ಮನಸ್ಸು ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿದ್ದರೆ ವ್ಯಾಪಾರ ಅತ್ಯದ್ಭುತವಾಗಿ ಸಾಗುತ್ತೆ. ಅದಕ್ಕೋಸ್ಕರ ಮೊದಲು ಮನೆ ಮನಗಳನ್ನು ತಿದ್ದೋ ಪ್ರಯತ್ನ, ಆ ನಂತರ ವ್ಯಾಪಾರಕ್ಕೆ ಬೇಕಾದ್ರೆ ಬರ್ತೀನಿ. ನನ್ನ ಬಳಿ 108 ಕೋರ್ಸ್ಗಳಿವೆ. ಆ ಕೋರ್ಸ್ಗಳಲ್ಲಿ ಬಹಳ ಬಹಳ ಮೂಲವಾಗಿರೋದು 3 ಕೋರ್ಸ್ಗಳು. ಒಂದು ಆತ್ಮಸಮೃದ್ಧಿ ಯೋಗ. ಇದು ತೀರಾ ವೈಯಕ್ತಿಕ, ಅಂದರೆ ಒಳ ಜಗತ್ತನ್ನು ಸರಿ ಮಾಡಿಕೊಳ್ಳುವಂತಹ ಕ್ರಿಯೆ. ರೂಟ್ಸನ್ನು ಕ್ಲೀನ್ ಮಾಡಬೇಕು ಫಸ್ಟು, ಫ್ರೂಟ್ಸ್ ಚೆನ್ನಾಗಿ ಬರಬೇಕಾದ್ರೆ ರೂಟ್ಸ್ಗೆ ಟ್ರೀಟ್ಮೆಂಟ್ ಕೊಡಬೇಕು, ಅದಕ್ಕೆ ಆತ್ಮಸಮೃದ್ಧಿ ಯೋಗ. ಇನ್ನು ಗಂಡ ಹೆಂಡತಿಗಾಗಿ ಶಿವಶಕ್ತಿ ಯೋಗ, ಇದು ದಾಂಪತ್ಯ ಅಂದರೆ ಕುಟುಂಬಕ್ಕೋಸ್ಕರ. ಇನ್ನು ಮೂರನೇದು ವ್ಯಾಪಾರದ ಬ್ರಹ್ಮರಹಸ್ಯ. ಇದು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಯಾರು ಬೇಕಾದ್ರೂ ಮಾಡ್ಬೋದು ವ್ಯಾಪಾರವನ್ನು. ಇದಕ್ಕಾಗಿ ಇನ್ನು ಮಿಕ್ಕಿದ್ದು ಸುಮಾರು ಕೋರ್ಸ್ಗಳಿದೆ. ಇದೆಲ್ಲವೂ ಕೂಡ ನೀವು ಮಾಡಿದ್ರೆ ಮಾಡಬಹುದು, ಬಿಟ್ಟರೆ ಬಿಡ್ಬೋದು. ಆದರೆ ಈ ಮೂರು ಅತ್ಯದ್ಭುತವಾಗಿ ನಿಮ್ಮ ಬದುಕನ್ನು ರೂಪಾಂತರಣಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ವ್ಯಾಪಾರದ ಬಗ್ಗೆನೂ ಡೆಫಿನೆಟ್ಲಿ ಹೇಳೇ ಹೇಳ್ತೀನಿ. ಮೊದಲು ತಿಳ್ಕೊಳ್ಳಿ, ನೀವು ವ್ಯಾಪಾರದಲ್ಲಿ ಯಶಸ್ಸು ಗಳಿಸ್ಬೇಕಾದ್ರೆ, ಕೀರ್ತಿ ಗಳಿಸ್ಬೇಕಾದ್ರೆ, ಗುರಿ ಸಾಧನೆಯನ್ನು ಮಾಡಬೇಕಾದ್ರೆ ನಿಮ್ಮ ಮೆದುಳು ಮತ್ತು ಹೃದಯ ಚೆನ್ನಾಗಿರಬೇಕು. ಹೃದಯ ಅಂತಂದರೆ ಕುಟುಂಬ, ಮೆದುಳು ಅಂದರೆ ಬುದ್ಧಿ ಮತ್ತು ಜ್ಞಾನ ಅಥವಾ ಕಲಿಕೆ, ನೀವು ಕಲ್ತಿರುವಂತಹ ವಿದ್ಯೆ, ಪ್ರತಿಭೆ, ಕೌಶಲ್ಯತೆ, ನೈಪುಣ್ಯತೆ. ಸೊ ಇದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಆಗ ವ್ಯಾಪಾರದಲ್ಲಿ ಅದ್ಭುತವಾಗಿ ಆಗುತ್ತೆ. ಆದ್ದರಿಂದ ನೀವು ಕೇಳಿರೋದಕ್ಕೋಸ್ಕರ ಹೇಳ್ತಾ ಇದ್ದೀರಿ. ವ್ಯಾಪಾರ ಅಂತಂದರೆ ಸಾಕಷ್ಟು ಜನಕ್ಕೆ ಅದರ ಒಳ ಅರ್ಥ ಗೊತ್ತಿಲ್ಲ, ಮೂಲ ಸತ್ವ ಗೊತ್ತಿಲ್ಲ. ವ್ಯಾಪಾರದ ಬ್ರಹ್ಮರಹಸ್ಯಕ್ಕೆ ಖಂಡಿತವಾಗ್ಲೂ ಬನ್ನಿ. ಒಂದು ದಿವಸ ಪೂರ್ತಿ ಕ್ಲಾಸ್ ಇರುತ್ತೆ, ಬೆಳಿಗ್ಗೆಯಿಂದ ಸಂಜೆವರೆಗೂ. 21 ವಾರಗಳು ನಿರಂತರವಾಗಿ ಚಾಲೆಂಜಿಂಗ್ ಸೆಷನ್ ಇರುತ್ತೆ. ಪ್ರತಿ ಗುರುವಾರ ಗುರುವಾರ 7ರಿಂದ 8:30. ಈ ಚಾಲೆಂಜಿಂಗ್ ಸೆಷನ್ನಲ್ಲಿ ನಿಮ್ಮ ಒಂದು ಸಂಪಾದನೆ ಎಷ್ಟಿದೆಯೋ ಅದಕ್ಕಿಂತ 3 ಪಟ್ಟು ಹೆಚ್ಚಿಸ್ಕೊಳ್ಳೋದಕ್ಕೆ, ಅಥವಾ ನಿಮ್ಮ 1 ವರ್ಷ, 2 ವರ್ಷ, 3 ವರ್ಷದ ಗುರಿಯನ್ನು ಹಂತ ಹಂತವಾಗಿ ಸಾಗೋದಕ್ಕೆ, ಮುಟ್ಟೋದಕ್ಕೆ, ಅದನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಈ ಒಂದು ಕೋರ್ಸನ್ನು ಜಾಯ್ನ್ ಆದರೆ ಈ ಒಂದು ಕೋರ್ಸಿಗೆ ಅತ್ಯದ್ಭುತವಾಗಿ ನಿಮ್ಮ ಬದುಕು ಕೂಡ ಪರಿವರ್ತನೆ ಆಗುತ್ತೆ. ಆದರೂ ಕೋರ್ಸಲ್ಲಿ ಹೇಳ್ಕೊಡೋವಂಥ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳ್ಕೊಡ್ತೀನಿ. ವ್ಯಾಪಾರ ಅಂತಂದರೆ ಎಷ್ಟೋ ಜನ ನನ್ನ ಜ್ಞಾನ ಬುದ್ಧಿವಂತಿಕೆಯಿಂದ ವ್ಯಾಪಾರ ನಡೆಯುತ್ತೆ, ಅಭಿವೃದ್ಧಿ ಆಗುತ್ತೆ. ಖಂಡಿತವಾಗಲಿಲ್ಲ. ನಿಮ್ಮ ಜ್ಞಾನ, ಬುದ್ಧಿವಂತಿಕೆ, ಕೌಶಲ್ಯತೆ, ಪ್ರತಿಭೆ, ನಿಮ್ಮ ಸಾಮರ್ಥ್ಯ ಇದೆಲ್ಲವೂ ಕೂಡ ಮುಂದಿನ ಒಂದು ಹಂತದಲ್ಲಿ ಬೆಳೆಯೋದಕ್ಕೆ ಅದು ಅಭಿವೃದ್ಧಿ ಆಗುತ್ತೆ. ಆದರೆ ವ್ಯಾಪಾರದಲ್ಲಿ ಮೂಲವಾಗಿ ಬೇಕಾಗಿರೋದು ವಿಜ್ಞಾನ. Business is a science. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಈ ಸೈನ್ಸ್ ಯಾವಾಗ ನಿಮ್ಗೆ ಅರ್ಥ ಆಗುತ್ತೋ ಆಗ ನಿಧಾನವಾಗಿ ನೀವು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ಸೈನ್ಸ್ ಅಂದರೆ ಏನು? ಎಲ್ಲವೂ ಕೂಡ ಪ್ರೂಫ್ ಇದೆ, ಅದಕ್ಕೆ ಸೈನ್ಸ್. ಈಗ ಈ ಪೆನ್ನು ಹಿಂಗೆ ಮೇಲಿಂದ ಕೆಳಗಡೆ ಬಿಟ್ಟರೆ ಇದೊಂದು ವಿಜ್ಞಾನ. ಖಂಡಿತವಾಗ್ಲೂ ಮೇಲಿಂದ ಕೆಳಗಡೆ ಬಿಟ್ಟರೆ ಅದೊಂದು ಗ್ರಾವಿಟೇಷನ್ ಪವರ್ ಅದನ್ನು ಎಳ್ಕೊಂಡೋಗುತ್ತೆ. ಆ ಗ್ರಾವಿಟೇಷನ್ ಪವರಿಂದ ಮೇಲ್ಗಡೆ ಎಸ್ತಿದ್ದಲ್ಲೇ ಏನಾಗುತ್ತೆ? ತೇಲಾಡ್ತಾ ಇರ್ತದೆ. ಯಾಕೆ ತೇಲಾಡುತ್ತೆ? ಗ್ರಾವಿಟೇಷನ್ ಇಲ್ಲ ಅಲ್ಲಿ. ಸೈನ್ಸಿಗೆ ಏನು ಬೇಕು ಅಂದರೆ ಪ್ರೂಫ್ ಬೇಕು. ಸೊ ಪ್ರೂಫ್ ಏನೇನಿದೆಯೋ ಅದೆಲ್ಲವೂ ಕೂಡ ಸೈನ್ಸ್. ವಿಜ್ಞಾನಕ್ಕೆ ಏನಾದರೂ ಒಂದು ಪ್ರಶ್ನೆಯನ್ನು ಕೊಟ್ಟರೆ ಆ ಪ್ರಶ್ನೆಗೆ ಫಾರ್ಮುಲಾ ಹುಡುಕಿ ಅದಕ್ಕೊಂದು ಡೆಫಿನೇಷನನ್ನು ಕೊಡ್ತಾರೆ. ಯಾಕೆ ಎರಡೇ ಎರಡು ಚಕ್ರದಲ್ಲಿ ಒಬ್ಬ ಮನುಷ್ಯ ಸೈಕಲ್ ಓಡಿಸ್ತಾನೆ? That is balancing physics. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದೇ ಥರ ವ್ಯಾಪಾರದಲ್ಲೂ ಕೂಡ ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾದ್ರೆ ಈ ಒಂದು ಬಿಸ್ನೆಸ್ ಸೈನ್ಸನ್ನು ನೀವು ತಿಳ್ಕೊಳ್ಬೇಕು ಮೊದಲು. ಇಲ್ಲಿ ಇದನ್ನು ತಿಳ್ಕೊಂಬಿಟ್ರೆ business science, what is business science ಅಂತ ನಿಮಗದು ನೆಕ್ಸ್ಟ್ ಉತ್ತರ ಸಿಗ್ತಾ ಹೋಗುತ್ತೆ. ಅದಾದಮೇಲೆ ಅದಕ್ಕೆ ನೀವು ಮಿಶ್ರಣವನ್ನು ಮಾಡ್ಕೊಳ್ಳಿ. ಸೊ ಅದರಲ್ಲಿ ನಿಮ್ಮ ಬುದ್ಧಿವಂತಿಕೆಯನ್ನು, ತಂತ್ರಗಳನ್ನು, ಯುಕ್ತಿಯನ್ನು, ರಹಸ್ಯಗಳನ್ನು ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ಸೈನ್ಸನ್ನು ಅರ್ಥ ಮಾಡ್ಕೊಳ್ಳಿ. ಒಲೆ ಮೇಲೆ ನೀವೇನಾದರೂ ಹಾಲಿಟ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಕುಂತ್ಕೊಂಡು ನೋಡ್ತಾ ಇದ್ದರೆ ಹಾಲು ಉಕ್ಕಿ ಚೆಲ್ಲುತ್ತೆ. ಅಯ್ಯೋ ಚೆಲ್ಲೋಯ್ತಲ್ಲ ಅಂತ ಬಾಯಿ ಬಡ್ಕೊಂಡ್ರೆ ಏನು ಪ್ರಯೋಜನ? ಎದ್ದೋಗಿ ಆಫ್ ಮಾಡಬೇಕು ತಾನೇ. ಸೈನ್ಸ್ ಗೊತ್ತು ತಾನೇ ನಿನಗೆ. ಒಂದು 150 ಡಿಗ್ರಿ 300 ಡಿಗ್ರಿಲಿ ಒಲೆ ಉರಿತಾ ಇದೆ, ಅದು ಉಕ್ಕಿದ ತಕ್ಷಣವೇ ಹಾಲು ಚೆಲ್ಲೇ ಚೆಲ್ಲುತ್ತೆ.
ಇಲ್ಲ ಚೆಲ್ಲಬಾರ್ದು ಅಂದರೆ ಅಲ್ಲೊಂದು ಮರದ್ದು ಈ ದೋಸೆ ಎತ್ತೋದು ಒಂದು ಅಡ್ಡ ಇಟ್ಟರೆ ಅದು ಹುಕ್ಕೋದಿಲ್ಲ, ಅದು ತಡೀತಾ ಇರುತ್ತೆ. ಆದರೂ ನೀವು ಅದನ್ನು ಸುಮ್ಮನೆ ಕುಂತ್ಕೊಂಡು ನೋಡ್ತಾ ಇದ್ರೆ ಅದು ಕೂಡ ಒಂದು ದಿವಸ ಹಾಲೆಲ್ಲ ಖಾಲಿ ಆಗ್ಬಿಡುತ್ತೆ. ಅಂದರೆ ನೀವು ಎದ್ದೋಗಿ ಆಫ್ ಮಾಡಬೇಕು. ಸೈನ್ಸನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಬಿಸ್ನೆಸ್ಸಲ್ಲಿ ಯಾಕೆ ಫೇಲ್ಯೂರ್ ಆಗ್ತಾರೆ ಅಂತಂದರೆ, ಈ ಬಿಸ್ನೆಸ್ ಅನ್ನೋದು ಒಂದು ವಿಜ್ಞಾನ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಬಿಸ್ನೆಸ್ಸಲ್ಲಿ ಎಡವು ಬೀಳ್ತಾರೆ. ಮೊದಲು ಈ ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಅದನ್ನು ಲಾಜಿಕ್ ಮಿಕ್ಸ್ ಮಾಡೋರಂತೆ ಅದರಲ್ಲಿ ಸೀಕ್ರೆಟ್ಗಳನ್ನು, ಸ್ಟ್ರಾಟಜಿಗಳನ್ನು, ಫಾರ್ಮುಲಾಗಳನ್ನು, ಟ್ರಿಕ್ಸು, ಗಿಮಿಕ್ಸು ಇದನ್ನೆಲ್ಲವನ್ನು ಬೇಕಾದರೆ ಆಮೇಲೆ ಆ ನಂತರ ಮಿಕ್ಸ್ ಮಾಡ್ಕೊಳ್ಬಹುದು. ನಿಮ್ಮ ಕೌಶಲ್ಯ ಪ್ರತಿಭೆಗಳನ್ನು ಆಮೇಲೆ ಮಿಶ್ರಣ ಮಾಡ್ಕೊಳ್ಬಹುದು. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಆದರೆ ಮೂಲ ಇಂಗ್ರೀಡಿಯೆಂಟ್ಸ್ ಏನು? ಮನುಷ್ಯನಿಗೀಗ ಬದುಕಬೇಕು ಅಂದರೆ ಊಟ ಬೇಕು. ಊಟ ಹೆಂಗೆ ಸಿಗ್ತದೆ? ಮೊದಲು ಅನ್ನ ತಿನ್ನಬೇಕು. ಅನ್ನನೋ ಮುದ್ದೆನೋ ಚಪಾತಿನೋ ಒಂದೊಂದು ನಾಡಲ್ಲಿ ಒಬ್ಬೊಬ್ಬರು ಒಂದೊಂದನ್ನು ಉಪಯೋಗಿಸ್ತಾರೆ. ಒಂದು ರೀತಿ ಆಹಾರ ಬೇಕು ನಮಗೆ. ಆ ಆಹಾರ ಇದ್ದರೆ ಬದುಕ್ತಾನೆ, ಇದು ಮೂಲ. ಅದೇ ರೀತಿ ವ್ಯಾಪಾರದಲ್ಲಿ ನೀವು ವಿಜ್ಞಾನ, ವ್ಯಾಪಾರ ಅನ್ನೋದು ಒಂದು ವಿಜ್ಞಾನನ ತಿಳ್ಕೊಂಬಿಟ್ರೆ ಅದ್ಭುತವಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಹತ್ರ ಯಾರೋ ಒಬ್ಬ ಪುಣ್ಯಾತ್ಮ ಬಂದಿದ್ದ, ಕೇಳಿ ಬಹಳ ಬಹಳ ನಗು ಬಂತು. ಗುರುಗಳೇ, ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು, ನನ್ನ ಜಾತಕ ನೋಡಿ ಹೇಳಿ ಸ್ವಲ್ಪ, ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತೀನ ಅಂತ. ನನಗೆ ಬಹಳ ಬೇಸರ ಆಯಿತು. ಜನಗಳಿಗೆ ಇನ್ನೂ ಯಾವಾಗ ಬುದ್ಧಿ ಬರ್ತದಪ್ಪ? ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋರು ಸಾಕಷ್ಟು ಮಂದಿ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಯೂಟ್ಯೂಬಲ್ಲಿ ಅವನು ಸಕ್ಸಸ್ ಆಗಬೇಕಾದ್ರೆ ಜಾತಕ ನೋಡಿ ಅಂತ ಬಂದವನೇ, ಜಾತಕ ನೋಡಿ ಜಾತಕದ ಅವನ ಬುದ್ಧಿವಂತಿಕೆಯನ್ನು, ಜ್ಞಾನವನ್ನು ಜಾತಕದ ಒಳಗಡೆ ಇಟ್ಟವನು ಯಾವ ರೀತಿ ಮುಂದೆ ಬೆಳೀತಾನ, ಖಂಡಿತವಾಗ್ಲಿ ಇವನು ಬೆಳೆಯೋದಕ್ಕೆ ಸಾಧ್ಯವಿದೆಯಾ ಇವನು? ಯೂಟ್ಯೂಬಲ್ಲಿ ನೀವು ಸಕ್ಸಸ್ ಆಗಬೇಕಂದ್ರೆ ಅದರ ಒಂದು ಆಲ್ಗೋರಿದಮನ್ನು ತಿಳ್ಕೊಳ್ಬೇಕು. ಅಂದರೆ ಯೂಟ್ಯೂಬ್, this is science. ಆ ಸೈನ್ಸ್, ಯೂಟ್ಯೂಬ್ ಸೈನ್ಸ್ ಯಾವ ರೀತಿ ಅನ್ನೋದನ್ನು ನೀವು ತಿಳ್ಕೊಂಬಿಟ್ರೆ ಯಾವ ಜಾತಕ ಗೀತಕ ಅದೆಲ್ಲ ಏನು ಬೇಕಾಗಿಲ್ಲ. ಅಲ್ಲಿ ಬಹಳ ಸುಲಭ. ಅಲ್ಲೋ ನಿನಗೆ ಯಾರೋ ಹೇಳಿದ್ರು ಜಾತಕ ನೋಡೋದ್ರಿಂದ ಯೂಟ್ಯೂಬಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅಂತ, ಯಾರೋ ಹೇಳಿದ್ರು ನಿನಗೆ ಅಂತ. ಇಲ್ಲ, ಯಾರೂ ಹೇಳಿಲ್ಲ, ಏನೋ ನನ್ನ ಜಾತಕ ಸರಿ ಇಲ್ಲ ಅಂತ ನಮ್ಮಪ್ಪ ಹೇಳ್ತಾಯಿದ್ರು, ಅದಕ್ಕೋಸ್ಕರ ನೀವು ಚೆನ್ನಾಗಿ ಹೇಳ್ತೀರ ಬೇರೆ ಗುರುಗಳಿಗಿಂತ, ಅದಕ್ಕೆ ನೀವು ನನ್ನ ಜಾತಕ ನೋಡಿ ಹೇಳಿ ಅಂತ. ಎಂಥ ಮೂಡರು, ಎಂಥ ಮುಗ್ಧರು, ಅಯ್ಯೋ ಶಿವನೇ, ಇದನ್ನೆಲ್ಲ ಯಾವಾಗ ಪ್ರಪಂಚ ಬದಲಾಗುತ್ತೆ? ಈ ಯೂಟ್ಯೂಬ್ಗೂ ಜಾತಕಕ್ಕೂ ಏನು ಸಂಬಂಧ? ನೀವು ಪ್ರತಿಯೊಂದನ್ನು ಆ ಜಾತಕದ ಅಂದರೆ ಆಸ್ಟ್ರಾಲಜಿ ತಕ್ಕಡಿಲೇ ತೂಗಿ ನಾನು ಜೀವನವನ್ನು ನಡೆಸ್ತೀನಿ ಅಂದರೆ ಖಂಡಿತವಾಗ್ಲೂ ಉದ್ಧಾರ ಆಗಲ್ಲ. ಬರೆದಿಟ್ಕೊಂಬಿಡಿ, ಬದುಕಬಹುದಷ್ಟೇ, ಜೀವಿಸೋದಕ್ಕಾಗೋದಿಲ್ಲ. ಬದುಕೋದಕ್ಕೂ ಜೀವಿಸೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಬದುಕೋದು ಅಂತಂದರೆ ಎಲ್ಲೋ ಏನೋ ಒಂದು ತಿನ್ಕೊಂಡು ಯಾವುದೋ ಒಂದು ಮನೆಯಲ್ಲೋ ಗುಡಿಸ್ಲಲ್ಲೋ ಏನೋ ಒಂದು ಯಾರೋ ಹಾಕಿದ್ರಲ್ಲಿ ಜೀವನ ಮಾಡ್ಬೋದು, ಅಲ್ಲ ಬದುಕಬಹುದು. ಜೀವನ ಅಂದರೆ ನನಗೆ ಹೇಗೆ ಬೇಕಂಗೆ.
ನನಗೆ ಬೇಕಾಗಿರುವಂತಹ ವಸ್ತುಗಳು, ವ್ಯಕ್ತಿಗಳು, ವಿಚಾರಗಳು, ಇದೆಲ್ಲವೂ ನಾನು ಎಲ್ಲಿ ಬದುಕಬೇಕು ಅಂತ ನಾನು ನಿರ್ಧರಿಸಿದ್ದೀನಿ, ಅದೇ ಜಾಗದಲ್ಲಿ, ಅದೇ ಸ್ಥಳದಲ್ಲಿ ನಾನು ಜೀವಿಸೋದಲ್ದಿರ ಬೆಳೆದು ತೋರಿಸ್ತೀನಿ, ಅಭಿವೃದ್ಧಿ ಆಗ್ತೀನಿ, ಸಮೃದ್ಧಿ ಆಗ್ತೀನಿ, ಯಶಸ್ಸು ಕೀರ್ತಿ ಗಳಿಸ್ತೀನಿ, ಗುರಿ ಸಾಧನೆಯನ್ನು ಮಾಡ್ತೀನಿ. ಇದು ಜೀವನ. ಬದುಕೋದು ಅಂದರೆ ಯಾರೋ ಒಬ್ಬರು ಊಟ ಹಾಕ್ತಾರೆ, ಹುಟ್ಟಿಸ್ದವನು ಹುಲ್ಲಾಗ್ತಾನೆ ಇರ್ತಾನ ಭಗವಂತ, ಖಂಡಿತವಾಗ್ಲೂ ಹಾಕ್ತಾನೆ. ನಾನು ಭಿಕ್ಷೆ ಬೇಡ ಆದರೂ ತಿಂತೀನಿ, ಯಾರ ಮನೆಯಲ್ಲಾದರೂ ಸೋಮಾರಿ ತಂದೆಯಿಂದಲ್ಲಾದರೂ ತಿಂತೀನಿ. ಇದನ್ನು ಬದುಕು ಅಂತ ಕರೀತಾರೆ. ಆದ್ದರಿಂದ ಸಾಕಷ್ಟು ಜನ ಈ ತಕಡಿ ಹಿಡ್ಕೊಂಬಿಟ್ಟಿರ್ತಾರೆ, ಎಲ್ಲವನ್ನು ತೆಗೆದು ಅದರಲ್ಲಿ ಹಾಕ್ತಾರೆ. ಹಾಕಿ ತಕಡಿ ತೂಕ ಮಾಡೋಕ್ಕೆ ಇರೋದು. ಆದರೆ ಏನನ್ನು ತೂಕ ಮಾಡಬೇಕು, ಏನನ್ನು ತೂಕ ಮಾಡಬಾರ್ದು. ನಮ್ಮ ತಂದೆ ಹೇಳೋರು, ಚಿಕ್ಕದ್ರಲ್ಲಿ ಆಟ ಆಡೋದಕ್ಕೋಸ್ಕರ ಅನ್ನ ಕಲಿಸ್ಬಿಟ್ಟು ಹಿಂಗೆ ಹಿಂಗೆ ಅಂತ ಇದ್ದೆ ನಾನು. ತಲೆ ಮೇಲೆ ಒಂದು ಹೊಡೆಯೋರು, ನನ್ನ ಮಗನೇ ತಕಡಿ ತೂಕ ಹಾಕ್ತೀಯ ನೀನು, ಅನ್ನ ತೂಕ ಮಾಡ್ತೀಯ ಅಂತ. ಅವ್ರ ತಂದೆ ಹೇಳ್ತಾ ಇದ್ರಂತೆ, ಇದು ಕೆಜಿ ಲೆಕ್ಕಕ್ಕೆ ಬಂದ್ಬಿಡ್ತದ, ಅಂತ ತೂಕ ಮಾಡಬೇಡ. ಅವಾಗೆಲ್ಲ ಸೇರ್ ಲೆಕ್ಕದಲ್ಲಿ ಕೊಡ್ತಾಯಿದ್ರು. ಅಕ್ಕಿನ ದಾನ ಮಾಡ್ತಾಯಿದ್ರು. ಭಿಕ್ಷುಕರು ಬಂದು ಕೇಳಿದ್ರೆ ಅನ್ನ ಕೊಡ್ತಾರಲ್ಲ, ಅಕ್ಕಿ ಕೊಟ್ಟು ಕಳಿಸೋರು ಒಂದು ಸರ್ಗಲ್ಲಿ. ಸೊ ಮರದಲ್ಲಿ ತೊಗೊಂಡೋಗಿ ಹಾಕೋರು. ಆದ್ದರಿಂದ ತೂಕ ಹಾಕ್ಬೇಡ, ಹಿಂಗೆ ತೂಕ ಹಾಕಿದ್ರೆ ಅದು ತೂಕಕ್ಕೆ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಅಂತ ಬಂದೇ ಬಿಡ್ತು ತೂಕಕ್ಕೆ. ಇವಾಗೆಲ್ಲ ಕೆಜಿ ಲೆಕ್ಕದಲ್ಲೇ, ಕ್ವಿಂಟಲ್ ಲೆಕ್ಕದಲ್ಲೇ ಕೊಡ್ತಾರೆ. ಅದು ಅವರಪ್ಪ ಹೇಳ್ಕೊಟ್ಟಿದ್ದು ನನಗೆ, ಹಂಗೆ ಮಾಡಬೇಡ ಮಗನೇ, ಬೇಕಾದ್ರೆ ಹಿಂಗೆ ಒಂದು ಕೈಯಲ್ಲಿ ಎತ್ಕೊಂಡು ತಿನ್ನು, ಇದನ್ನು ತೂಕ ಹಾಕ್ಬೇಡ ಅಂತ. ಅದೇ ರೀತಿ ಏನನ್ನು ತೂಕ ಹಾಕಬೇಕು, ಏನನ್ನು ತೂಕ ಹಾಕಬಾರ್ದು ಅನ್ನೋದು ನಿಮಗೇನಾದರೂ ಗೊತ್ತಿದ್ದರೆ ಡೆಫಿನೆಟ್ಲಿ ನೀವು ಎಲ್ಲವನ್ನ ತೊಗೊಂಡು ಬಂದು ಜ್ಯೋತಿಷ್ಯದ ತಕಡಿಲಿ, ಸಂಖ್ಯಾಶಾಸ್ತ್ರದ ತಕಡಿಲಿ, ವಾಸ್ತುಶಾಸ್ತ್ರದ ತಕಡಿಲಿ ಹಾಕೋದಿಲ್ಲ. ಇದು ಈ ತಕಡಿ ಎಲ್ಲದಕ್ಕೂ ಸೂಟೇಬಲ್ ಅಲ್ಲ, ಕೆಲವೊಂದನ್ನು ಮಾತ್ರ ಅದರಲ್ಲಿ ತೂಗಬಹುದು. ಹೇಗೆ ನಮ್ಮ ಮನೆಗಳಲ್ಲಿ bedroom, hall, kitchen, bathroom, so store room, ಮಕ್ಕಳ ರೂಮು, ಅದೇನೋ ಕಿಡ್ಸ್ ರೂಮ್ ಅಂತೆ, ಈಗ ಸ್ಪೆಷಲಾಗಿ ಗೆಸ್ಟ್ ರೂಮ್ ಅಂತೆ, ಆ ಥರ ಏನೇನೋ ರೂಮ್ಗಳು ಮಾಡ್ಕೊಂಡಿದ್ದಾರೆ. ಯಾಕೆ ಒಂದೊಂದು ಹೆಸರಿಟ್ಟಿದ್ದೀರಾ? ನೀವು ಬಾತ್ರೂಮಲ್ಲಿ ಮಲ್ಕೊಳ್ಳಿ, ದೇವ್ರ ಮನೇಲಿ ಹೋಗಿ ಮಲ್ಕೊಳ್ಳಿ, ಯಾಕೆ ಬೆಡ್ರೂಮಲ್ಲಿ ಬಂದು ಮಲಗ್ತೀರಾ? ಕಿಚನಲ್ಲಿ ಹೋಗಿ ಸಂಸಾರ ಮಾಡಿ, ಬೆಡ್ರೂಮಲ್ಲೇ ಯಾಕೆ ಮಾಡ್ತೀರಾ? ಬೆಡ್ರೂಮಲ್ಲಿ ಬಂದು ಅಡುಗೆ ಮಾಡಿ, ಹಾಲಲ್ಲಿ ಯಾಕೆ ಅಡುಗೆ ಮಾಡಬಾರ್ದು? ಬೆಡ್ರೂಮಲ್ಲಿ ಯಾಕೆ ನೀವು ಹಾಲು ಮಾಡ್ಕೊಬಾರ್ದು? ಎಲ್ಲವೂ ಬೇರೆ ಬೇರೆ ತಾನೇ, ಅದು ನಿಮಗೆ ಸಾಮಾನ್ಯ ಜ್ಞಾನ ಇದೆ ತಾನೇ. ಅದೇ ರೀತಿ ಆಸ್ಟ್ರಾಲಜಿನ ಎಲ್ಲಿಡಬೇಕು, ಜ್ಯೋತಿಷ್ಯನ ಸಂಖ್ಯಾಶಾಸ್ತ್ರನ ಎಲ್ಲಿಡಬೇಕು, ವಾಸ್ತುಶಾಸ್ತ್ರನ ಎಲ್ಲಿಡಬೇಕು, ಹಿಪ್ನೋಥೆರಪಿನ ಎಲ್ಲಿಡಬೇಕು, ಹೀಲಿಂಗ್ ಎಲ್ಲಿಡಬೇಕು, ರೇಖಿ ಎಲ್ಲಿಡಬೇಕು, ಇದನ್ನು ನಿಮಗೆ ಗೊತ್ತಾಗ್ಬಿಟ್ರೆ ಹೇಗೆ ಮನೇಲಿ ಬೆಡ್ರೂಮ್, ಹಾಲ್, ಕಿಚನ್ನು, ಬಾತ್ರೂಮು, ದೇವ್ರ ಮನೆ ಇದೆಲ್ಲ ಸಪ್ರೇಟ್ ಸಪ್ರೇಟ್ ಇದೆ, ಇದು ಕೂಡ ಎಲ್ಲ ಸಪ್ರೇಟ್ ಸಪ್ರೇಟೇ. ಹಾಲಲ್ಲಿ ಏನೇನು ಇಡಬೇಕು ಅದನ್ನ ಇಟ್ಟಿರ್ತೀರಾ, ಅದನ್ನೇ ನೀವು Follow ಮಾಡ್ತೀರಾ. ಬೆಡ್ರೂಮಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡ್ತೀರಾ, ಬಾತ್ರೂಮಲ್ಲಿ ಏನು ಮಾಡ್ಬೇಕು ಮಾಡ್ತೀರಾ, ಕಿಚನಲ್ಲಿ ಏನು ಮಾಡ್ಬೇಕು ಮಾಡ್ತೀರಾ, ದೇವ್ರ ಮನೇಲಿ ಏನು ಮಾಡ್ಬೇಕು ಮಾಡ್ತೀರಾ. ಆದರೆ ಇದನ್ನು ಮಾತ್ರ ಎಲ್ಲ ಕಡೆಗೂ ಎಲ್ಲನೂ ತಗೊಂಬಂದು ಆ ತಕಡಿಲಿ ತೂಗ್ಬಿಡೋದು. ದಯವಿಟ್ಟು ಆ ಥರ ಮಾಡಬೇಡಿ. ನಾನು ಹೇಳೋದನ್ನು ಗಮನ ಕೊಡಿ. ಯೂಟ್ಯೂಬ್ ಅಂತಂದರೆ ಮೊದಲು ಯೂಟ್ಯೂಬಲ್ಲಿ ನೀನೇನಾದರೂ ಬೆಳಿಬೇಕಾದ್ರೆ ಈ ಜ್ಯೋತಿಷ್ಯ ಇದನ್ನೆಲ್ಲ ಬಿಟ್ಬಿಡಪ್ಪ. ಫಸ್ಟು ಯೂಟ್ಯೂಬ್ನ ಅರ್ಥ ಮಾಡ್ಕೊ. ಯೂಟ್ಯೂಬ್ ಅಂದರೆ ಅದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ, ಅದೊಂದು ತತ್ವ. ನೀನು ಯಾರೋ ಒಬ್ಬ ಮೋಸ ಮಾಡ್ದ ಅಂದರೆ ಕತ್ತನ ಪಟ್ಟೆ ಹಿಡ್ಕೊಂಡು ಜಗಳ ಮಾಡ್ಬೋದು. ಯೂಟ್ಯೂಬ್ ಹತ್ರ ನೀನು ಜಗಳ ಮಾಡೋಕ್ಕಾಗಲ್ಲ. ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಮನುಷ್ಯನ ಭಾಷೆ ಗೊತ್ತಿಲ್ಲ, ಅದಕ್ಕೆ ಯೂಟ್ಯೂಬ್ ಮ್ಯಾಟ್ರಿಕ್ಸ್ ಅಂತ ಕರೀತಾರೆ. ಮ್ಯಾಟ್ರಿಕ್ಸ್ ಅಂದರೆ ಅದರದ್ದೇ ಆದಂಥ ಒಂದು ಭಾಷೆ. ಆ ಭಾಷೆಯನ್ನು ಕಲ್ತ್ಕೊಂಡ್ರೆ ಯೂಟ್ಯೂಬ್ ವಿಜ್ಞಾನ ನಮಗೇನು ಅನ್ನೋದು ಗೊತ್ತಾಗುತ್ತೆ. ಫೇಮಸ್ ಆಗಬೇಕು ಅಂದರೆ, ನೀನು ಯೂಟ್ಯೂಬರ್ ಆಗಬೇಕು ಅಂದರೆ ಮೊದಲು ನಿರಂತರವಾಗಿ ವಿಡಿಯೋಗಳನ್ನು ಮಾಡೋದು ಕಲ್ತ್ಕೊ. ಮೊದಲು ಸಣ್ಣ ಸಣ್ಣ ವಿಡಿಯೋಗಳು ಮಾಡ್ಕೊ, ಅದಾದಮೇಲೆ ದೊಡ್ಡ ದೊಡ್ಡ ವಿಡಿಯೋ ಮಾಡುವಂತೆ. ದಿನನಿತ್ಯ ವಿಡಿಯೋ ಮಾಡು. ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ವಾರಕ್ಕೊಂದು ಸಲ ಪರ್ಟಿಕ್ಯುಲರ್ ಟೈಮಿಂಗಲ್ಲಿ ನೀನು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ರೆ ಮೊದಲು ಅದು ನಿನ್ನನ್ನು ರೆಕಗ್ನೈಸ್ ಮಾಡುತ್ತೆ. ಇವನು ಯಾರು, ಇವನ ಹತ್ರ ಕನ್ಸಿಸ್ಟೆನ್ಸಿ ಇದೆಯಾ ಇಲ್ವಾ ಅದನ್ನು ನೋಡುತ್ತೆ. ಅದನ್ನೇನಾದರೂ ಬಿಟ್ಟರೆ, ಖಂಡಿತವಾಗ್ಲೂ ಏನಾದರೂ ನಿಮಗೆ ಬಿಟ್ಬಿಟ್ರೆ ಆ ಬಿಟ್ಟಿದ್ದನ್ನು ಏನು ಮಾಡುತ್ತೆ ಅದು ನೆಕ್ಸ್ಟ್ ನಿಮ್ಮನ್ನು ರೆಕಗ್ನೈಸ್ ಮಾಡೋದಿಲ್ಲ. ಇದಾದ ನಂತರ ಟೈಟ್ಲು ಅದ್ಭುತವಾಗಿರಬೇಕು. ನೀವು ಮಾಡುವಂಥ ವಿಷಯನೇ ಬೇರೆ, ಅಲ್ಲಿ ಕೊಡೋವಂಥ ಟೈಟ್ಲೇ ಬೇರೆ. ಇದನ್ನು ನೀವು ಯೂಟ್ಯೂಬ್ ರೆಕಗ್ನೈಸ್ ಮಾಡಲ್ಲ. ಏನು ಹೇಳಿರ್ತೀರೋ ಅದನ್ನು ನೀವು ಯೂಟ್ಯೂಬ್ ಟೈಟ್ಲಿಗೆ ಹಾಕಬೇಕು. ಡಿಸ್ಕ್ರಿಪ್ಷನ್ ಅಂತಿದೆ, ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಬೇಕು, ನಿಮ್ಮ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಬೇಕು. ಇದಾದ ಮೇಲೆ ಟ್ಯಾಗ್ಲೈನ್ ಅಂತಿದೆ. ಆ ಟ್ಯಾಗ್ಲೈನ್ಗೆ ವಿಡಿಯೋಗೆ ರಿಲೇಟೆಡ್ ಆಗಿರೋವಂಥ ಟ್ಯಾಗ್ಲೈನ್ಗಳು, ನಿಮ್ಮ ಒಂದು ಬ್ರ್ಯಾಂಡ್ ನೇಮ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಟ್ಯಾಗ್ಲೈನ್ಗಳನ್ನು ಹಾಕಬೇಕು. ಇದಾದ ನಂತರ ತಮ್ನೈಲ್ ಅದ್ಭುತವಾಗಿ ಒಂದು ತಮ್ನೈಲ್ ಮಾಡಬೇಕು. ಇದಿಷ್ಟು ನಾಲ್ಕು ಕ್ರಿಯೆಗಳನ್ನು ನೀವು ನಿರಂತರವಾಗಿ ಮಾಡ್ತಾರೆ. ಒಂದು ಟೈಟ್ಲು, ಡಿಸ್ಕ್ರಿಪ್ಷನ್, ಟ್ಯಾಗ್ಲೈನ್ ಮತ್ತು ತಮ್ನೈಲ್. ಈ ನಾಲ್ಕನ್ನು ಅದ್ಭುತವಾಗಿ ಮಾಡ್ತಾಯಿದ್ರೆ ಅದು ರೆಕಗ್ನೈಸ್ ಮಾಡ್ತಾ ಹೋಗುತ್ತೆ ನಿಧಾನವಾಗಿ. ನೀವು ಹೇಳುವಂತಹ ವಿಚಾರಗಳು ವೀಕ್ಷಕರಿಗೆ ಇಷ್ಟ ಆದರೆ ಅವರು ಅದನ್ನು ಸ್ಪ್ರೆಡ್ ಮಾಡ್ತಾರೆ, like ಮಾಡ್ತಾರೆ, Comment ಮಾಡ್ತಾರೆ, ಶೇರ್ ಮಾಡ್ತಾರೆ, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ. ನಿಧಾನವಾಗಿ ಈ ರೂಪದಲ್ಲಿ ಬೆಳಿಬೇಕೆ ಹೊರತು ಇಲ್ಲಿ ನಿಮಗೆ ಜ್ಯೋತಿಷ್ಯನೋ ಹೆಲ್ಪ್ ಬರ್ತದೆ, ಖಂಡಿತವಾಗ್ಲೂ ಹೆಲ್ಪಿಗೆ ಬರ್ತದೆ. ಅದು ಪರ್ಸೆಂಟೇಜ್ ಬಹಳ ಕಡಿಮೆ, ಒಂದು 5ರಿಂದ 10%, ಅಮ್ಮಮ್ಮ ಅಂದರೆ ಒಂದು 20% ಬರಬಹುದಷ್ಟೇ. ಇನ್ನು 80% ಏನಿದೆಯಲ್ಲ, ಇದು ಯೂಟ್ಯೂಬ್ is A science. ಆ ಆಲ್ಗೋರಿದಮನ್ನು ನೀವೇನಾದರೂ ತಿಳ್ಕೊಂಡ್ರೆ, ಕಲ್ತ್ಕೊಂಡ್ರೆ ಆಗ ನಿಮಗೆ ಅರ್ಥ ಆಗುತ್ತೆ. ಯೂಟ್ಯೂಬ್ ಅಂದರೆ ಅದು ವ್ಯಕ್ತಿ ಅಲ್ಲ, ಅಗೈನ್ ನಾನು ಹೇಳ್ತಾ ಇದ್ದೀನಿ, ಅದೊಂದು ಅತ್ಯದ್ಭುತವಾದಂಥ ಮ್ಯಾಟ್ರಿಕ್ಸ್. ಮ್ಯಾಟ್ರಿಕ್ಸ್ ಅಂದರೆ ಅದರದ್ದೇ ಆದಂಥ ಒಂದು ಭಾಷೆ ಇದೆ. ಆ ಭಾಷೆಯನ್ನು ನಾವು ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡಾಗ ಮಾತ್ರ ಸಾಧ್ಯ. ಅದೇ ರೀತಿ ನೀವು ಅಷ್ಟೇ ಮೂಲವಾಗಿ ಯಾವುದನ್ನು ತಿಳ್ಕೊಳ್ಬೇಕು, ಯಾವುದನ್ನು ತಿಳ್ಕೊಳ್ಬಾರ್ದು, ಇದನ್ನು ನೀವು ನೋಡಿದ್ರೆ ನಿಮಗೆ ಏನು, ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ಅದೇ ರೀತಿ ವ್ಯಾಪಾರ ಕೂಡ ಒಂದು ವಿಜ್ಞಾನ. ಈ ವಿಜ್ಞಾನವನ್ನು, ಈ ವಿಜ್ಞಾನದ ಜೊತೆಯಲ್ಲಿ ಕೆಲವೊಂದು ಆಧ್ಯಾತ್ಮಿಕ ವಿಚಾರಗಳನ್ನು ನೀವೇನಾದರೂ ಅದರಲ್ಲಿ ಅಳವಡಿಸ್ಕೊಂಡ್ರೆ, ವಿಜ್ಞಾನ ಅಂದರೆ ಮರ, ಆಧ್ಯಾತ್ಮ ಅಂದರೆ ಅದರ ರೂಟ್, ಅಂದರೆ ಅದರ ಬೇರು, ಫೌಂಡೇಶನ್. ವಿಜ್ಞಾನ ಅನ್ನೋದು ಮನೆ ಆದರೆ ಆ ಬಿಲ್ಡಿಂಗ್ ಕೆಳಗಡೆ ಏನಿರುತ್ತಲ್ಲ ಪಾಯ, ಅಡಿಪಾಯ, ತಳಪಾಯ, ಇದು ಬಂದು ಸ್ಪಿರಿಚುವಲ್, ಆಧ್ಯಾತ್ಮ.
ಜ್ಞಾನಿಯ ಮೊಮ್ಮಗ ವಿಜ್ಞಾನಿ. ಅದೇ ರೀತಿ ಜ್ಞಾನಿಯ ಮೊಮ್ಮಗ ವಿಜ್ಞಾನಿ, ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ, ಜ್ಞಾನಿ ಅಂದರೆ ಆಧ್ಯಾತ್ಮ, ವಿಜ್ಞಾನಿ ಅಂತಂದರೆ ವಿಜ್ಞಾನ, ಸೈನ್ಸ್. ಇದು ಮೊಮ್ಮಗ. ಯಾವತ್ತೂ ಮೊಮ್ಮಗ ಅಪ್ಪನೂ ಆಗಲ್ಲ, ತಾತನೂ ಆಗಕ್ಕೆ ಸಾಧ್ಯ ಇಲ್ಲ. ಇವನು ಎಂಥ ತಾತ ಆದರೂ ಕೂಡ ತಾತ ತಾತ ಮೇಲೆ ಹೋಗ್ತಾನೆ ಇರ್ತಾನೆ ಹೊರತು ಕೆಳಗಡೆ ಬರೋದಿಲ್ಲ. ಇದನ್ನು ನೀವು ತಿಳ್ಕೊಂಡು ವ್ಯಾಪಾರದ ಬ್ರಹ್ಮರಹಸ್ಯಕ್ಕೆ ಎಲ್ಲರೂ ಕೂಡ ಜಾಯ್ನ್ ಆಗಿ ಅತ್ಯದ್ಭುತವಾಗಿ ನಿಮ್ಮ ಸಂಪಾದನೆಯನ್ನು ಹೆಚ್ಚಿಸ್ಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು.
ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.